ವೀಕ್ಷಕರೇ, ನಾನಿವತ್ತು ನಿಂತಿರುವಂಥದ್ದು ಕುಂಬಳೆ ಸೀಮೆಯ ಕುಂಬಳೆ ಒಂದು ಚೆಟ್ಟಿಯಾರ್ ಅಥವಾ ಸಾಲಿಯಾನ್ ಸಮುದಾಯದ ಒಂದು ಪ್ರಧಾನ ಆರಾಧನಾಲಯ.
ಸಾಲಿ
ಅದು ನಾರಾಯಣಮಂಗಲದಲ್ಲಿರುವಂಥ ಶ್ರೀಚೀರುಂಬಾ ಭಗವತಿ ಸನ್ನಿಧಿ. ನಮ್ಮ ಕಾಸರಗೋಡು ಜಿಲ್ಲೆಯಲ್ಲಿ ಹಲವಾರು ಶತಮಾನಗಳಿಂದ ನೆಲೆಸಿರುವಂಥ ಚೆಟ್ಟಿಯಾರ್ ಸಾಲಿಯಾನ್ ಸಮುದಾಯದವರು ಜಿಲ್ಲೆಯಾದ್ಯಂತ ವಿವಿಧ ಕೇಂದ್ರಗಳಲ್ಲಿ ಅವರು ಸ ಒಂದು ರೀತಿಯ ಸಾಮುದಾಯಿಕ ಕಮ್ಯುನಿಟಿ ಟೈಪಲ್ಲಿ ವಾಸಿಸುತ್ತಿರುವಂಥ ಒಂದು ಸಮುದಾಯ. ಅವರು ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ರೀತಿಯ ಒಂದು ಅವರ ಕೌಟುಂಬಿಕ ಹಿನ್ನೆಲೆಯನ್ನಿಟ್ಟುಕೊಂಡು ಭಗವತಿಯನ್ನು ಆರಾಧನಾ ಮೂರ್ತಿಯಾಗಿ ಇಟ್ಟುಕೊಂಡು ಆರಾಧಿಸಿಕೊಂಡು ಬರುತ್ತಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಈ ಪೈಕಿ ಕುಂಬ್ಳೆಗೆ ಸಮೀಪದ ಕುಂಬಳೆ ಬದಿಯಡ್ಕ ಅಥವಾ ಕುಂಬಳೆ ಸೀತಂಗೋಳು ಸೀತಂಗೋಳಿ ರಸ್ತೆಯಲ್ಲಿ ನಾರಾಯಣಮಂಗಲ ಪ್ರದೇಶದಲ್ಲಿ ವಿಶಾಲವಾಗಿ ಹರಡಿ ನೆಲೆಸಿರುವಂಥ ಆ ತಾಯಿ ಭಗವತಿಯನ್ನು ಆರಾಧಿಸಿಕೊಂಡು ಬರುತ್ತಿರುವಂಥ ಈ ಕ್ಷೇತ್ರದಲ್ಲಿ ಇದೇ ಫೆಬ್ರವರಿ ಇಪ್ಪತ್ತೇಳರಿಂದ ಮಾರ್ಚ್ ಎರಡರವರೆಗೆ ಐದು ವರ್ಷಗಳಿಗೆ ಒಮ್ಮೆ ವಿಶೇಷವಾಗಿ ನಡೆದುಕೊಂಡು ಬರುತ್ತಿರುವಂಥ ಮಹಾನಡಾವಳಿ ಉತ್ಸವ ನಡೀಲಿಕ್ಕಿದೆ. ಬನ್ನಿ, ಏನು ಮಹಾನಡಾವಳಿ ಉತ್ಸವ ಅಂತೇಳಿ ಕೇಳಿ ತಿಳ್ಕೊಳ್ಳೋಣ. ಇವಾಗ ನಮ್ಮ ಜೊತೆ ಈ ಕ್ಷೇತ್ರದ ಹಿರಿ ಕಿರಿಯ ಅಚ್ಚಮ್ಮಾರು ಅಂತೇಳಿ ಹೇಳ್ತಾರೆ, ಅವರ ಪ್ರಧಾನ ಗುರುಗಳನ್ನು ಅವರಿದ್ದಾರೆ. ಸ್ವಾಗತಗಳು ನಿಮಗೆ. ನಿಮ್ಮ ಹೆಸರು ಒಮ್ಮೆ ಹೇಳ್ಬೋದು?
ಚಂದ್ರಶೇಖರ ಎಳೆ ಚೆಟ್ಟಿಯಾರು.
ಚಂದ್ರಶೇಖರ ಎಳೆ ಚೆಟ್ಟಿಯಾರ್ ನಮ್ಮ ಜೊತೆ ಇದ್ದಾರೆ. ಇದು ಈ ಕ್ಷೇತ್ರದ ಒಂದು ಐತಿಹ್ಯ ಅಥವಾ ವಿಶೇಷತೆಯ ಬಗ್ಗೆ ಒಂದಷ್ಟು ಹೇಳ್ಬೋದು ನಮಗೆ.
ನಾವೆಲ್ಲ ಹುಟ್ಟಿ ಬಲ್ ಬೆಳೆದ ಭೂಮಿ ಇದು.
ಭೂಮಿ ಇದು
ನಮ್ಮ ಕ್ಷೇತ್ರ ಇದ್ದದ್ದು ಇಲ್ಲಿ, ನಮ್ಮ ಮನೆ ಇದ್ದದ್ದು ಇಲ್ಲಿ.
ಇಲ್ಲಿ
ಇಲ್ಲಿ ಈಗ ನಾನು ಹಾಜರ ಸ್ಥಾನಿಗೆ ನಾನಿದ್ದೆ.
ಆಚಾರ ಸ್ಥಾನಿಕರಾಗಿ ಕಾರ್ಯನಿರ್ವಹಿಸ್ತಾರೆ.
ಕಾರ್ಯನಿರ್ವಹಿಸ್ತಾ ಇಲ್ಲಿ ಐದು ವರ್ಷಕ್ಕೊಮ್ಮೆ ನಡಾವಳಿ ಮಹೋತ್ಸವ
ಐದು ವರ್ಷಗಳಿಗೊಮ್ಮೆ ಮಹಾನಡಾವಳಿ ಅಂತ.
ವರ್ಷದಲ್ಲಿ ವಿಶ್ವ ಸಂಕ್ರಮಣ, ದೇವಿ ದರ್ಶನ, ಗುಳಿಗನ ಕೋಲ ಮಾತ್ರ ಇದು ಪ್ರ ಪ್ರತಿ ವರ್ಷ ನಡ್ಕೊಂಡು ಐದು ವರ್ಷಕ್ಕೆ ನಡಾವಳಿ ಮಹೋತ್ಸವ ನಡೀತದೆ.
ಹಾಂ ಹಾಂ ಇದು ಪ್ರತಿ ವರ್ಷ ನಡ್ಕೊಂಡು ಬರ್ತದೆ. ನೋಡುವಂತ ಏನು ಈ ನಡಾವಳಿ, ಏನದು ನಡಾವಳಿ ಅಂತ?
ನಡಾವಳಿ ಹೇಳಿದರೆ ದೇವ ದೇವಿಯ ಒಂದು ಐದು ವರ್ಷಕ್ಕೆ ಒಂದು ಮಹಾ ಕಲ್ಯಾಣೋತ್ಸವ.
ಹಾಂ, ಕಲ್ಯಾಣೋತ್ಸವ ಯಾವ ರೀತಿಯ ದಿಬ್
ಅದರಲ್ಲಿ ಫಸ್ಟ್ ದಿವಸ ಈ ಮಾಲ್ದು ಇಪ್ಪತ್ತೆರಡಕ್ಕೆ ಗೊನೆ ಕಡಿಯುವುದು.
ಗೊನೆ ಕಡಿಯೋದು,
ಅದೇ ಒಂದು ಇಪ್ಪತ್ತೇಳಕ್ಕೆ ಇಲ್ಲಿ ಕುಂಬಳೆಯಿಂದ ಇದು ಕಾಯಿ ಚ ಇದು ಬರಲಿಕ್ಕೆ ಉಂಟು, ಇದು ಮೆರವಣಿಗೆ ಮೆರವಣಿಗೆ ಬಂದು ಇಪ್ಪತ್ತೆಂಟು, ಇಪ್ಪತ್ತೇಳು, ಇಪ್ಪತ್ತೆಂಟಕ್ಕೆ ಇದು ಹೋಮ ಉಂಟು.
ಹಾಂ, ಮೆರವಣಿಗೆ. ಹಾಂ ಹಾಂ
ಮತ್ತು ಇಪ್ಪತ್ತು ಒಂದು ಒಂದಕ್ಕೆ ಸಂಜೆ ಭಂಡಾರ ಮನೆಯಿಂದ ಭಂಡಾರ ಆಗಮನ.
ಹಾಂ ಹಾಂ ಅದೆಲ್ಲಿ ಭಂಡಾರ ಮನೆ ಅಂದರೆ?
ಭಂಡಾರ ಮನೆಯಲ್ಲಿ ಈ ರೋಡ್ನ ಆ ಕಡೆ ಆ ಕಡೆ ಮನೆ ಒಂದು ಉಂಟು.
ಆ ಕಡೆ ಭಂಡಾರ ಮನೆ ಇದೆ. ಹಾಂ ಕಾಣುತ್ತೆ.
ಅಲ್ಲಿ ಹೋಗೋ ಕಾಣ್ತದೆ ಗುಡಿ, ಈಗ ಹೋಗುವ ಅಲ್ಲಿ ಗುಡಿ ಕಾಣ್ತದೆ, ಭಗವತಿಯ ಭಂಡಾರ ಮನೆ.
ಹಾಂ ಅಲ್ಲಿ ಭಗವತಿಯ ಭಂಡಾರ ಮನೆ. ಹಾಂ
ಅಲ್ಲಿಂದ ಸಂಜೆ ಏಳು ಗಂಟೆಗೆ ಅಲ್ಲಿಂದ ಭಂಡಾರ ನಿಗಮನ, ದೇವಿಯ ತೆಡಂಬು ಉತ್ಸವವಾಗಿ ಇಲ್ಲಿ ಅಂತ ಹೇಳಿ ಮತ್ತೆ ಒಳಗೆ ಬಂದು ಇಲ್ಲಿ ದೇವರ ಬಲಿ ಉತ್ಸವ, ಮತ್ತು ವಿಷ್ಣುಮೂರ್ತಿ ತೊಡಗಲು, ಬೆಳಿಗ್ಗೆ ವಿಷ್ಣುಮೂರ್ತಿ ಕೋಲ, ಅದರೊಟ್ಟಿಗೆ ದೇವಿ ದರ್ಶನ ಉಂಟು, ದೇವಿ ಇದು ವಿಷ್ಣುಮೂರ್ತಿ ಭೇಟಿ ಉಂಟು.
ಹಾಂ ಅಲ್ಲಿ ಹಾಂ ಹೌದು. ಹಾಂ ಭೇಟಿ
ಭೇಟಿ ಕಳೆದು ಅದರ ಮೇಲೆ ಪಿಲ್ಚಾವಂಡಿ ಮತ್ತು ಬಬ್ರಿಯ, ಮತ್ತು ಸಂಜೆ ಏಳು ಗಂಟೆಗೆ ಗುಳಿಗನ ಕೋಲ.
ಬಬ್ಬರಿ ಗುಳಿಗನ ಕೋಲ.
ಮತ್ತು ಇಲ್ಲಿ ಸ್ಟೇಜಲ್ಲಿ ಎಲ್ಲ ಪರಿ ಇದು ಉಂಟು ಕಾರ್ಯಕ್ರಮ ಎಲ್ಲ, ಈ ಆ ಧಾರ್ಮಿಕ ಎಲ್ಲ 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 ಭಜನೆ ಇದೆಲ್ಲ ನಾಲ್ಕು ದಿವಸ ನಿರಂತರ ನಡ್ತಾ.
ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಭಜನೆಗಳು ಇಂಥದ್ದೆಲ್ಲ ಇದೆಲ್ಲ ನಿರಂತರ ನಡೆಯುತ್ತೆ. ಈಗ ನಿಮ್ಮ ಈ ಅಚ್ಚಮ್ಮಾರು ಅಂದ್ರೆ ನಿಮ್ಮ ನಿಮ್ಮ ನಿತ್ಯದ ಕರ್ತವ್ಯಗಳು ಅದೇನು ಅಂತ?
ಇಲ್ಲಿ ನನ್ನದು ಹೇಳಿದರೆ ನಾನು ಬಂದು ಇಲ್ಲಿ ಏನಾದರೂ ನಡೀತಿದ್ರೆ ಮತ್ತು ಒಳ್ಳೆ ಶುಭ ಕಾರ್ಯ ಇದ್ದರೆ ಅವರು ಕರೀತಾರೆ, ನಾನು ಯಾವಾಗಲೂ ಬರೋದಿಲ್ಲ.
ಹಾಂ ಹಾಂ
ಮತ್ತು ಇಲ್ಲಿ ಪೂಜೆ ಮಾಡಲಿಕ್ಕೆ ಮಡೆ ಅಂತ ಉಂಟು, ಹಾಂ, ಅವರಿಗೆ ಅದರ ಪೂಜೆ
ಮಡೆಯ ಅಂತ. ನೀವು ದೋಷ ದರ್ಶನ ಪಾತ್ರಿಗಳ ಟೈಪು
ಅಲ್ಲ. ನಾನು ಇಲ್ಲಿ ದೇವಸ್ಥಾನ ನೋಡಿ ಎಲ್ಲ ನಡೆಸುವುದು, ಮತ್ತು ಒಳ್ಳೆ ಮಾತು ಹೇಳಲಿಕ್ಕೆ ಪ್ರಾರ್ಥನೆ ಎಲ್ಲ ಮಾಡುವುದು.
ನಡೆಸುವಂಥದ್ದು. ಹಾಂ ಪ್ರಾರ್ಥನೆ ಎಲ್ಲ ಮಾಡಿ ಅಚ್ಚಮ್ಮ
ನಾನು ಬಂದರೆ ನಾನು ಇಲ್ಲ ನಾನು ಬರೋ ದಿವಸ ಮಾಡೇ ಮಾಡ್ತೇನೆ.
ಅಂತ ಹೇಳಿದ್ದು ನಿಮ್ಮ ಜೀವನ ಶೈಲಿ ಒಂದಷ್ಟು ವ್ಯತ್ಯಾಸ ಆಗಿರುವಂಥದ್ದು. ಆ, ಎಲ್ಲರಾಗೆ ಬಟ್ಟೆಗಳನ್ನು ಒಂದು ಸೀಮಿತವಾಗಿ ಬಟ್ಟೆ ಧರಿಸುವಂಥದ್ದು. ಅದಕ್ಕಿಂತ ಹೆಚ್ಚು ನೀವು ಈ ಬೇರೆ ಯಾವ ರೀತಿಯ ನಿಬಂಧನೆಗಳನ್ನೆಲ್ಲ ನೀವು ಹಾಕಿಕೊಳ್ತೀರಿ?
ಅದರಲ್ಲಿ ಬಟ್ಟೆ ಕೆಲವರು ನಮ್ಮಲ್ಲಿ ಧರಿಸುವವರು ಇದ್ದಾರೆ, ನಾವು ಕೆಲವರು ಧರಿಸುವುದಿಲ್ಲ.
ಹಾಂ ಹಾಂ
ಮತ್ತು ಜೀವನದಲ್ಲಿದ್ದರೆ ಮತ್ತೆ ನಾವು ಹೊರಗೆ ಎಲ್ಲ ಫುಡ್ಡು ತೆಗೆಯೋದು ಕಮ್ಮಿ.
ಹೊರಗಡೆ ಆಹಾರ ತಗೊಳ್ಳೋದಿಲ್ಲ.
ಅಲ್ಲಿ ಭಟ್ರ ಭಟ್ರವರ ಮತ್ತು ಈಗ ಹಸಿಯಾಗಿ ಶುಗರೆಲ್ಲ ಇರೋದು ನೋಡೋರು ಭಟ್ರವರ ಹೋಟ್ಲ್ ಇದ್ದರೆ ಇಲ್ಲಿಗೆ ಹೋದರೆ, ಇಲ್ಲದ್ರೆ ಹಾಗೆ ಬ ಹಾಗೆ ಬರೋದು ಮನೆಯಲ್ಲಿ ಇಲ್ಲಿ ದೇವಸ್ಥಾನ ದರ್ಶನ.
ಹಾಂ ಹಾಂ ಹೋದರೆ ಮನೆ ಮನೆಯಲ್ಲೇ ನೀವು ಮನೆಯಲ್ಲಿ ದೇವಸ್ಥಾನ
ಮತ್ತು ಬೇರೆ ಹೊರಗಿನ ಫುಡ್ಡು ಮದುವೆಗೆಲ್ಲ ಹೋದ ಹೊರಗೆ ಫುಡ್ಡು ತೆಗಿತಾರೆ, ನಮಗೆ ಬೇರೆ ಅದು ಅವರು ಮಾಡಿಕೊಡ್ತಾರೆ,
ತೆಕ್ಕೊಳ್ತೀರಿ. ಹಾಂ ಕೊಡ್ತೀರಿ, ನಿಮಗಂತಲೇ ಬೇರೆಯವರು ಮಾಡಿ ಮಾಡಿ ಕೊಡ್ತಾರೆ.
ಬೇರೆಯವರು ಇದು ಮಾಡ್ತಾರೆ ದೇವಸ್ಥಾನ
ಹಾಂ ಅದು ಇದು ಜೀವನ ಪೂರ್ತಿ ಈ ರೀತಿ
ಪೂರ್ತಿ ನಮ್ಮ ನಾವು ಹೋಗೋವರೆಗೆ ನಮಗೆ ಆಯಿತು.
ಹಾಂ ಹಾಗೆ ರೀತಿ ಬದುಕುವಂಥದ್ದು.
ಮತ್ತು ಅಲ್ಲಿ ಡೈಲಿ ನಿತ್ಯ ಪೂಜೆ ಉಂಟು, ಅನ್ನ ಅನ್ನಪ್ರಸಾದ ಉಂಟು, ಎಲ್ಲ ನಿತ್ಯ ಪೂಜೆ ಉಂಟು, ಅನ್ನಪ್ರಸಾದ ಉಂಟು.
ಹಾಂ ನಿತ್ಯ ಪೂಜೆ, ಅನ್ನ ಪ್ರಸಾದ ಡೈ ನಿತ್ಯವೂ ಇದೆ ಇಲ್ಲಿ ಉಂಟು. ಈ ನಿಮ್ಮ ಸಮುದಾಯದ್ದು ಇಲ್ಲಿ ಅಲ್ಲದೆ ಬೇರೆ ಎಲ್ಲೆಲ್ಲ ಇದೆ ಈಗ ಸಾಧಾರಣ ಕಾಸರಗೋಡು ಜಿಲ್ಲೆಯಲ್ಲಿ?
ಅಂದರೆ ಇಲ್ಲಿ ಕಾಸರಗೋಡಲ್ಲಿ ಕಾಸರಗೋಡು ತಿರುವತ್ತು ಇದೆ, ಶ್ರೀರಾಮೇಶ್ವರ ರೋಡ್ ತಿರುವತ್ತು, ಮತ್ತು ಕಾಡಗ, ಮತ್ತು ಚೆ ಉಪ್ಪಳ ಮಂಜೇಶ್ವರ ಮ ಅದರಲ್ಲಿ ಚೆರುಗೊಳಿ,
ತಿರುವತ್ತು ಇದೆ. ಹಾಂ ಕಾಡಗ, ಹಾಂ ಚೆರುಗೋಳಿಯಲ್ಲಿ,
ಮತ್ತು ಇಲ್ಲಿ ಮತ್ತು ಮಂಗಳೂರಿನಲ್ಲಿ ಒಂದು, ಇಲ್ಲಿ ನಮ್ಮ ಚಂದ್ರಗಿರಿಯಿಂದ ಈಚೆ ಈಚೆ ಅದರಿಂದ ಆಚೆ
ಇಲ್ಲಿ ಮಂಗಳೂರಲ್ಲಿ ಈಚೆ ಅಲ್ಲಿ ಸಾಕಷ್ಟು ಇದೆ.
ಅದಕ್ಕೆ ಇದೆ.
ಹಾಂ,
ಅದರಲ್ಲಿ ಅಲ್ಲಿ ದೇವರ ಬಲಿ ಇಲ್ಲ, ಅಲ್ಲೆಲ್ಲ ಭೂತ, ಅದು ಭೂತರ.
ಭೂತ ರೀತಿ ಇಲ್ಲಿ ದೇವರ ರೀತಿಯ ಮಟ್ಟದಲ್ಲಿ, ದೇವರ ರೀತಿಯಲ್ಲಿ ಈ ಚಂದ್ರಗಿರಿ ತಿಡುಂಬೋತ್ಸವ.
ಇದು ನಮ್ಮ ದೇವರ ಇದಾಗೆ ತೆರಂಬು ತೆರಂಬು ಉತ್ಸವ.
ಹಾಂ, ಬಹುಶಃ ದೇವರ ಬಲಿಯೆಲ್ಲ ಉತ್ಸವಕ್ಕೆ ಬಲಿಯೆಲ್ಲ ಇದೆ,
ಬಲಿ ಅದೆಲ್ಲ ಬಲಿ ಉಂಟು ಎಲ್ಲ ದೇವ ನಮ್ಮ ದೇವಸ್ಥಾನದಲ್ಲಿ ಬಲಿ ಮಾಡ್ತಾರೆ ಎಲ್ಲ ಉಂಟು.
ಆ ರೀತಿಯ ಸಿಸ್ಟಮ್ ಎಲ್ಲ ಇದೆ.
ಮತ್ತೆ ಇಲ್ಲಿ ಕಟ್ಟೆಯಲ್ಲಿ ಪೂಜೆ ಉಂಟು.
ಕಟ್ಟೆ ಪೂಜೆ ಇದೆ, ಬಿಡಿ ಉತ್ಸವಗಳು ಇದೆಲ್ಲ ಹಾಂ
ಬಡಿ ಈಗ ಬಡಿ ಬಡಿ ಇದೆಲ್ಲ ಲಾಸ್ಟ್ ಬಡಿ ಇತ್ತು. ಈಗ ಈಗ ಬಡಿ ಬಡಿ ಅಂತ ಮಾಡೋದಿಲ್ಲ, ನಾವು ಬೈದಂಗೆ ಮಾಡೋದು ಜಾತ್ರೆ ಟೈಪಿನಲ್ಲಿ ಮಾಡೋದು.
ಇರ್ತದೆ. ಜಾತ್ರೆಯ ಟೈ ರೀತಿಯಲ್ಲಿ ನೀವು ಮಾಡ್ತೀರಿ. ಈಗ ನಾಡಿತಿಗೆ ನಡೆಯುವಂಥ ಈ ಮಹಾ ನಡಾವಳಿಯಲ್ಲಿ ಸುಮಾರು ಎಲ್ಲಿ ಯಾವ ಪ್ರದೇಶ ಎಷ್ಟೆಷ್ಟು ಜನ ಭಾಗವಹಿಸ್ಬೋದು ಅಂತ ನಿರೀಕ್ಷೆ ನಿಮಗೆ?
ಎಲ್ಲಿ ನಾವು ಎಲ್ಲ ನಮ್ಮ ಇಲ್ಲಿಂದ ಪಟ್ಟಣ ತೊಟ್ಟು ಪಣಂಬೂರುವರೆಗೆ ಎಲ್ಲರಿಗೆ ನೋಡಿ ಇಪ್ಪತ್ತೆರಡು ದೇವಸ್ಥಾನ ಉಂಟು ನಮ್ಮದು.
ಪಟ್ಟಂ ತೊಟ್ಟು ಪಣಂಬೂರು. ಪಟ್ಟಂ ಅಂದ್ರೆ ಎಲ್ಲಿ ಬರುತ್ತೆ?
ಪಣಂಬೂರುವರೆಗೆ ಇಪ್ಪತ್ತ ಪಟ್ಟಣದಲ್ಲಿ ಅಲ್ಲಿ ಪಣಂಬೂರು,
ತಳಿಪರಂಬ. ಅಲ್ಲಿಂದ ಪಣಂಬೂರು.
ಅಲ್ಲಿಂದ ಅಲ್ಲಿ ಕಣ್ಣೂರಿನಲ್ಲಿ ಒಂದು ಉಂಟು.
ಹಾಂ,
ಅಲ್ಲಿ ಲೆಕ್ಕ ಹೇಳೋದು ಪಟ್ಟಣ ತೊಟ್ಟು ಪಣಂಬೂರಲ್ಲಿ, ಪಣಂಬೂರು ಅಲ್ಲಿ ಇಪ್ಪತ್ತು ಹದಿನಾಲ್ಕು ನಗರ, ಇಪ್ಪತ್ತೆರಡು ಕ್ಷೇತ್ರ, ಇಪ್ಪತ್ತೆರಡು ಕ್ಷೇತ್ರ ನಮ್ಮ ನಮ್ಮ ಇದು.
ಪಣಂಬೂರುವರೆಗೆ. ಹಾಂ, ಕ್ಷೇತ್ರ ಹದಿನಾಲ್ಕು ನಗರ ಇಪ್ಪತ್ತೆರಡು ಕ್ಷೇತ್ರ ಎನ್ನುವುದು ನಿಮ್ಮ ಒಂದು ವಾಡಿಕೆ. ಹಾಂ
ಅದೇ ಅಲ್ಲಿಂದ ಅಲ್ಲಿಗೆಲ್ಲ ಕೊಟ್ಟಿದ್ದೇವೆ ನಾವು.
ಹಾಂ, ಬರ್ತಾರೆ.
ಅಲ್ಲಿಂದ ಎಲ್ಲ ಬರ್ತಾರೆ.
ಐದು ನಡೆಯುವಂಥದ್ದು ಇಲ್ಲ, ಅದು ಈ ಪ್ರದೇಶದವರು, ಇದಕ್ಕೆ ಸೇರಿದವರು ಮಾತ್ರ,
ಐದು ವರ್ಷಕ್ಕೊಮ್ಮೆ ನಡೆಯೋದಕ್ಕೆ, ವರ್ಷ ವರ್ಷ ನಡೆಯೋದಕ್ಕೆ ನಮ್ಮ ಏರಿಯಾ ಇಲ್ಲಿಂದ ನಮ್ಮ ನಮ್ಮವರಿಂದ ಹೆಚ್ಚು ಬರೋದು ಹೊರಗೆ ಹೊರಗಿನ.
ಹೊರಗಿನ ಪ್ರದೇಶದವರು.
ಹೌದು, ಇಲ್ಲಿ ಇಲ್ಲಿ ಎಲ್ಲ ಅಷ್ಟು ನಂಬುವ ಸ್ಥಳ ಇದು.
ಈಗ ನೀವೊಬ್ಬರು ಹಿರಿಯ ಕಾರಣ ಇದು ಇಲ್ಲಿ ಅಚ್ಚಾಗಿ ಅಚ್ಚಮಾರ ಆ ಒಂದು ಸ್ಥಾನದಲ್ಲಿ ಇದ್ದುಕೊಂಡು ನಿಮ್ಮಲ್ಲಿ ಕೇಳುವಂಥ, ನೀವು ಈಗ ನಮ್ಮ ಸಮುದಾಯಗಳಲ್ಲಿ ಅಥವಾ ನಮ್ಮ ಒಟ್ಟು ಹಿಂದೂ ಸಮೂಹದಲ್ಲಿ ಯುವ ಸಮಾಜದಲ್ಲಿ ಭಕ್ತಿ ಎನ್ನುವಂಥದ್ದು ಹೇಗೆ ಇದೆ ಈಗ ನೀವು ನೋಡುವಾಗ ನಿಮಗೆ ಏನು ಅನಿಸ್ತದೆ ದೇವರ ಬಗೆಗಿನ ಒಂದು?
ಹಾಂ, ಅದೇ ಅದೇ ಈಗ ಸ್ವಲ್ಪ ಸ್ವಲ್ಪ ಮೊದಲಿನಾಗೆ ಈಗಿನ ಎಲ್ಲ ಮೊಬೈಲ್ ಸಿಸ್ಟಮ್ ಆಗಿ ಎಲ್ಲ ಯಾರು ಬಂದರೂ ಒಳಗೆ ಬರೋದು ಕಮ್ಮಿ
ಹಾಂ, ಕಮ್ಮಿ.
ಕೂತು ಮತ್ತೆ ಪಟ್ಟಂಗ ಹೊಡೆದು ಇಲ್ಲಿ ನಿಲ್ತಾರೆ, ಬರುವವರು ಒಳಗೆ ಬಂದು ಪ್ರಸಾದ ಅದು ಭಕ್ತಿ ಉಂಟು.
ಹಾಂ, ಆದರೆ ಒಂದು ಭಕ್ತಿ ಉಂಟು
ಆದರೆ ಇಲ್ಲಿ ಬರುವವರಲ್ಲಿದ್ದರೆ ಎಲ್ಲರೂ ನಮ್ಮಿಂದ ಹೆಚ್ಚು ಇಲ್ಲಿ ಬರುವುದು ಹೊರಗೆ ನಾವು ಎಲ್ಲ ಜಾತಿಯವರು ಬಂದು ಇಲ್ಲಿ ಆಗ ಹರಕೆ ಕಾಣಿಕೆ ಹಾಕಿ ಅವರ ಕಷ್ಟ ದುಃಖವನ್ನು ಹೇಳಿ ಹೋಗುವ ಸ್ಥಳ
ಹೊರಗೆ. ಹೌದು, ಆದ ಕಾರಣ ಹೆಚ್ಚು.
ಇಲ್ಲಿ. ನಮ್ಮ ಇಲ್ಲಿ ಕಾರ್ಣಿಕದಲ್ಲಿ ಗುಳಿಗ, ನಮ್ಮ ಕುಂಬಳೆ ಗುಳಿಗೆ ಅಂತ ಹೇಳಿದರೆ ಇದು ಭಯಂಕರ ಕಾರ್ಣಿಕ ಗುಳಿಗೆ.
ಹಾಂ, ಕಾರಣ ಕುಂಬಳೆ ಗುಳಿಗ ಅಂತ.
ಇಲ್ಲಿ ಇಲ್ಲಿ ಮೊದಲು ಇದ್ದದ್ದು ಗೋದೆಯಲ್ಲಿ, ನಮ್ಮ ಕುಂಬಳೆ ಗೋದೆ ಹತ್ರ ಉಂಟಲ್ಲ ಅಲ್ಲಿ, ಅದು ಅವರ ಅವರು ನಮ್ಮ ಅಜ್ಜನ ಕಾಲದಲ್ಲಿ ಅವರು ತಂದು ಮತ್ತೆ ಅಲ್ಲಿ ಬ್ರಿಟಿಷ್ನವರು ಬಂದ ಕಾರಣ ಇಲ್ಲಿ ಬಂದು ಇಲ್ಲಿ ಸ್ಥಾಪನೆ ಸ್ಥಾಪನೆ ಮಾಡಿದರು.
ಹಾಂ ಹಾಂ, ಆಗ ಗುಳಿಗ ಬಹಳಷ್ಟು ಕಾರ್ಣಿಕದಿಂದ ಇಲ್ಲಿಯ ಪ್ರದೇಶದ ಎಲ್ಲ ಸಮುದಾಯಗಳು ಒಟ್ಟು ಎಲ್ಲರೂ ನಂಬ ನಂಬುವಂಥ ಒಂದು
ಭಯಂಕರ ಕಾರ್ಣಿಕ ಸ್ವಾಮಿ ಅವರು ನಂಬ ನಂಬಿಕೊಂಡು ಬರುವುದು ಗುಳಿಗೆ, ನಮ್ಮ ಗುಳಿಗೆ ದೇವಿ ಮತ್ತು ಗುಳಿಗ.
ಗುಳಿಗ ದೇವಿ, ಭಗವತಿ ದೇವಿ ಮತ್ತು ಗುಳಿಗ.
ಗುಳಿಗ ಎಲ್ಲರಿಗೂ ಸುಮಾರು ಎಲ್ಲರಿಗೂ ಅವರು ನಂಬಿದ ಅವರು ಇಷ್ಟ ಆಗಿದೆ ಅಂತೇಳಿ ಬಂದು ಇದು ಕೊಡ್ತಾರೆ.
ಆ, ಒಳ್ಳೆಯದು.
ಒಳ್ಳೆ ಒಳ್ಳೆಯದು ಒಳ್ಳೆ ಕಾರ್ಣಿಕ ಉಂಟು ಅಮ್ಮನಿಗೆ. ಅಲ್ಲಿ ನಮ್ಮ ಕಳ್ಳರು ಬಂದು ಅಮ್ಮ ಅಮ್ಮ ಇದನ್ನು ಕೊಂಡೋಗ್ಲಿಕ್ಕೆ ಆದರೂ ಆಗಲಿಲ್ಲ ಅದರೊಳಗಿಂದ.
ಹಾಗೊಂದು ಪ್ರ- ಪ್ರಯತ್ನ ನಡೆದಿತ್ತ?
ಇದು ಹನ್ನೆರಡು ಒಂದು ಎರಡು ವರ್ಷ ಮೊದಲು ಕಳ್ಳರು ನುಗ್ಗಿದ್ರು. ಕಳ್ಳರು ನುಗ್ಗಿ ಎಲ್ಲ ಕಟ್ಟಿದೆ, ಎಲ್ಲ ವಸ್ತ್ರ ಬಿಡಿಸಿಟ್ಟು ಕಟ್ಲಿ ಕಟ್ಲಿ ಕೊಂಡು ಹೋಗ್ಲಿಕ್ಕೆ ರೆಡಿ ಮಾಡಿದ್ರು. ಅದನ್ನು ಕೊಂಡೋಗ್ಲಿಕ್ಕೆ ಆಗಲಿಲ್ಲ.
ಏನು ಕೊಂಡೋಗ್ಲಿಕ್ಕೆ ಆಗಲಿಲ್ಲ ಅವರಿಗೆ.
ಅದು ಅದರಲ್ಲಿ ಕಟ್ಟಿ ಬಿಟ್ಟು ಓಡಿದ್ದಾರೆ.
ಓಡಿ ಅವರಿಗೇನೋ ಒಂದು ಭಯ ಅಥವಾ ಏನೋ ಒಂದು ಹಿನ್ನಡೆ ಆಯಿತು ಅವರ ಪ್ರಯತ್ನಗಳಿಗೆ.
ಭಯ ಆಗಿ ಅವರು ಓಡಿ
ಅಂತ ಒಂದು ಕಾರಣಿಕ ಅನ್ನುವಂಥದ್ದು ಈ ಕ್ಷೇತ್ರದಲ್ಲಿ.
ಕರ್ಣಕ್ಕೆ ಅಂತ ಇದು ದೇವಸ್ಥಾನ ಅದು.
ಆ, ಒಳ್ಳೆಯದು. ಆ, ಈ ಕ್ಷೇತ್ರದ ಪ್ರಧಾನ ನಿರ್ವಾಹಕರೇ, ಆ, ಮುಂದೆ ನಡೆಯುವಂಥ ಈ ಕಾ- ಕಾರ್ಣಿಕದ ಈ ಒಂದು ನಡಾವಳಿ ಮಹೋತ್ಸವದಲ್ಲಿ ಎಲ್ಲರೂ ಪಾಲ್ಗೊಳ್ಳಿ ಅಂತ ಹೇಳಿಕೊಂಡು
ಎಲ್ಲರಿಗೂ ಎಲ್ಲರೂ ಬಂದು ಎಲ್ಲರೂ ಇದರಲ್ಲಿ ಪಾಲ್ಗೊಳ್ಳುವುದಕ್ಕಾಗಿ ವಿನಮ್ರವಾಗಿ ವಿನಂತಿಸುತ್ತೇನೆ.
ಪಾಲ್ಗೊಳ್ಬೇಕು ವಿನಂತಿಸ್ಕೊಳ್ತೇನೆ. ಈಗ ಈ ಚೀರುಂಬಾ ಭಗವತಿ ಮಹಾನಡಾವಳಿ ಉತ್ಸವದ ಆ, ಅದಕ್ಕೆ ಸಂಬಂಧಿಸಿದಂಥ ಪದಾಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಈ ಉತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು, ಆ, ಬಹಳಷ್ಟು ಜನರಿಗೆ ಪರಿಚಿತ ಇರುವಂಥ ಮುಖ, ಆ, ಕಾಸರಗೋಡು ಜಿಲ್ಲಾ ಕನ್ನಡ ಪತ್ರಕರ್ತರ ಸಂಘದ ಅಧ್ಯಕ್ಷರು ಹಾಗೂ ಮಾಧ್ಯಮ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚು ಚಿರ ಪರಿಚಿತರಾಗಿರುವಂಥ ರವಿ ನಾಯ್ಕಾಪು ಈ ನಡಾವಳಿ ಉತ್ಸವದ ಆ ಒಂದು ನೊಗವನ್ನು ಬಹಳಷ್ಟು ಆಸಕ್ತಿಯಿಂದ, ಬಹಳಷ್ಟು ಶ್ರದ್ಧೆಯಿಂದ ಹೊತ್ತಿದ್ದಾರೆ. ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. ಅವರಿಗೆ ಸ್ವಾಗತಗಳು. ಹಾಗೆ ಆ, ಆ, ಸದಸ್ಯರಾದಂಥ
Committee committee member
ಶ್ರೀಧರ್ Mannipadi
Sridhara Mannipady Mannipady Mannipady
Shridhara ಮಣಿಯಣಿದ್ದಾರೆ,
Mannipadi
Mannipady
ಮಣ್ಣಿ ಶ್ರೀಧರ ಮಣ್ಣಿ ಮನ್ನಿಪಾಡಿ ಅವರು ನಮ್ಮ ಜೊತೆ ಇದ್ದಾರೆ.
ಎಳೆ ಚಟ್ಟಿಯಾರ್ ಚಂದ್ರಶೇಖರ್
ಆ, ಅವರ ಜೊತೆ ಅಂತ ನಾವು ಮಾತಾಡಿದ್ದೀವಿ ಈಗ. ಆ, ಅನಿಲ್ ನಾಯ್ಕಾಪ್ ಇದ್ದಾರೆ.
ಅನಿಲ್ ನಾಯ್ಕ ದೇವಸ್ಥಾನದ ಉಪಾಧ್ಯಕ್ಷರು ದೇವದಾಸ್ ಕೊಂಡಂಗರ್ಕ
ದೇವದಾಸ್ ಕುಂಟಂಗಿರಡ್ಕ ಈ ಕ್ಷೇತ್ರದ ಉಪಾಧ್ಯಕ್ಷರಿದ್ದಾರೆ. ಹಾಗೆ ನಿಮ್ಮ ಹೆಸರು ದಯಾನಂದ ಅಂತೇಳಿ ಆಹಾರ ಸಮಿತಿಯ ಸಂಚಾಲಕರು ಅಥವಾ ಅದರ ಒಂದು ಉಸ್ತುವಾರಿಯನ್ನು ವಹಿಸಿ ಅಧ್ಯಕ್ಷತೆಯನ್ನು ವಹಿಸಿರುವವರು.
ದಯಾನಂದ ಅವರು ಆಹಾರ ಸಮಿತಿ ಅಧ್ಯಕ್ಷರು ಅಧ್ಯಕ್ಷ.
ಈಗ ಆ, ಮೊದಲು ನಾವು ರವಿ ನಾಯ್ಕಪ್ಪು ಅವರಲ್ಲಿ ಆ, ಮಾತಾಡ್ತಾ, ಸರ್, ಈ ನಡಾವಳಿ ಉತ್ಸವ ಮಹಾನಡಾವಳಿ ಅಂತೇಳಿ ನಾವು ಸಾಮಾನ್ಯವಾಗಿ ಐದು ವರ್ಷಗಳಿಗೊಮ್ಮೆ ನೀವು ಆ ಮಹಾ ಜಗಜ್ಜನನಿ ಭಗವತಿಯನ್ನು ವಿಶೇಷವಾಗಿ ಆರಾಧಿಸಿಕೊಂಡು ಬರ್ತಾ ಇದ್ದೀರಿ. ಆ, ಏನಿದರ ವಿಶೇಷತೆಯನ್ನು ಒಂದಷ್ಟು ಹೇಳ್ಬೋದು?
ವಿಶೇಷತೆ ಎನ್ನುವಂಥದ್ದು ಶ್ರೀ ಚೀರುಂಬಾ ಭಗವತಿ ಕ್ಷೇತ್ರ ಎನ್ನುವಂಥದ್ದು ದೇವಾಂಗ ಅಥವಾ ಶಾಲಿಯ ಸಮುದಾಯದವರ ಒಂದು ಆರಾಧನಾ ಮೂರ್ತಿ ಶ್ರೀ ಚೀರುಂಬಾ ಭಗವತಿ ಅಂತ ಹೇಳುವಂಥದ್ದು.
ಅದು
ಅದು ಈಗಾಗಲೇ ನಮ್ಮ ಚಟ್ಯಾರ್ಥ ಹೇಳಿದ ಹಾಗೆ ಪಟ್ಟೋಮ್ನಿಂದ ಪಣಂಬೂರುವರೆಗೆ ನಮ್ಮ ಸಮುದಾಯದವರು ವಿಸ್ತರಿಸಿದ್ದಾರೆ.
ಹಾಂ, ಪಣಂಬೂರು.
ಪಟ್ಟೋಮ್ನಿಂದ ಪಣಂಬೂರುವರೆಗೆ ಹದಿನಾಲ್ಕು ನಗರ ಇಪ್ಪತ್ತೆರಡು ಕ್ಷೇತ್ರ ಅಂತ ಹೇಳ್ತಾರೆ, ಇಪ್ಪತ್ತೆರಡು ದೇವಾಲಯಗಳಿವೆ. ಅಂದರೆ ನಮ್ಮವರು ಲೋಕದ ಎಲ್ಲ ಕಡೆಯಲ್ಲಿದ್ದಾರೆ.
ಹೌದು ಹೌದು.
ಆದರೆ ಈ ಹದಿನಾಲ್ಕು ತೆರುಗಳು ಅಂತ, ಅದರಲ್ಲಿ ಒಂದು ತೆರು ನಮ್ಮವರು ವಾಸಿಸುವಂಥ ಪ್ರದೇಶವನ್ನು ಒಂದು ತೆರು ಅಂತ ಹೇಳುವಂಥದ್ದು, ಅದರಲ್ಲಿ ಒಂದು ಕುಂಬಳೆ.
ತೇರುವಂತ ಕುಂಬಳೆ.
ಇದನ್ನೇ ಹೇಳುವಾಗ ಹದಿನಾಲ್ಕು ನಗರ ವಿಶೇಷವಾಗಿ ಕುಂಬಳೆ ನಗರ ಅಂತ ಹೇಳ್ತಾರೆ. ಕುಂಬಳೆ ನಗರಕ್ಕೆ ಅಷ್ಟೊಂದು ವಿಶೇಷತೆ ಕೂಡ ಇದೆ.
ಓಹೋ, ವಿಶೇಷ. ಹಾಂ
ಅದರಲ್ಲಿ ಒಂದು ನಾನು ಕಾಣುವಂಥದ್ದು ಏನು ಅಂತ ಹೇಳಿದ್ರೆ, ಸಮುದಾಯದ ಕ್ಷೇತ್ರ ಅಂತ ಹೇಳುವಂಥ ಈ ಕ್ಷೇತ್ರ ಅದಕ್ಕಿಂತಲೂ ಮಿಗಿಲಾಗಿ ಒಂದು ಸಾರ್ವಜನಿಕ ಕ್ಷೇತ್ರದ ಮಟ್ಟಿಗೆ ಬೆಳೆದಿದೆ ಅಂತ.
ಹಾಂ, ಹೌದು, ಖಂಡಿತವಾಗಿ.
ಇಲ್ಲಿಗೆ ಬರುವಂಥ ಭಗವದ್ಭಕ್ತರು ನಮ್ಮ ಸಮುದಾಯದವರಿಗಿಂತಲೂ ಹೊರಗಿನ ಭಗ ಹಾಂ, ಇತರ ಜಾತಿಯವರು ನಮ್ಮ ಶ್ರದ್ಧಾ ಭಕ್ತಿಯಿಂದ ಈ ದೇವಿಯನ್ನು ನಂಬ್ತಾರೆ.
ಹೊರಗಿನ ಬರ್ತಾ ಇದ್ದಾರೆ, ಎಲ್ಲರೂ ಶ್ರದ್ಧೆಯಿಂದ ಇಲ್ಲಿ ನಂಬಿಕೊಂಡಿದ್ದಾರೆ.
ಇಲ್ಲಿನ ಗುಳಿಗನಿಗೆ ಭಾರಿ ಕಾರಣಿಕ ಉಂಟು ಅಂತ ಈ ಗುಳಿಗನನ್ನು ಆರಾಧಿಸುವವರು ಕೂಡ ಎಲ್ಲರೂ ಅನೇಕರು ಇತರ ಸಮುದಾಯದವರು.
ಹಾಂ ಹಾಂ
ಆದ ಕಾರಣ ಬರೇ ಸಮುದಾಯ ಕ್ಷೇತ್ರ ಅಂತ ಚೀರುಂಬ ಭಗವತಿ ಕ್ಷೇತ್ರವನ್ನು ನಾವು ಕಾಣ್ತಾ ಇಲ್ಲ, ಒಂದು ಸಾರ್ವಜನಿಕ. ಅದೇ ರೀತಿ ಇಲ್ಲೊಂದು ಸಾರ್ವಜನಿಕ ಭಜನಾ ಸಂಘ ಇದೆ.
ಹಾಂ
ಸಾರ್ವಜನಿಕ ಭಜನಾ ಸಂಘದಲ್ಲಿ ಅನೇಕ ಮಂದಿ ಕೆಲಸ ಮಾಡ್ತಾರೆ.
ಹಾಂ
ಅವರೆಲ್ಲರೂ ನಮ್ಮ ಸಮುದಾಯದವರು ಮಾತ್ರ ಅಲ್ಲ, ಎಲ್ಲ ಸಮುದಾಯದವರು ಕೆಲಸ.
ಎಲ್ಲ ಎಲ್ಲ ವಿಭಾಗದವರು ಸೇರಿ ಒಂದು ಭಜನಾ ಸಂಘ
ಹೌದು, ಈ ಊರಿನ ವಿಶೇಷತೆ ಅದೆಲ್ಲರೂ ಸೇರಿಕೊಂಡು ಎಲ್ಲ ಇಲ್ಲಿ ನಡೀತದೆ.
ಸೇರಿ
ಆದ ಕಾರಣ ಈ ಒಂದು ಉತ್ಸವ ಇವ ಒಂದು ನಾಡಿನ ಮಹಾ ಉತ್ಸವವಾಗಿ ಇದನ್ನು ಆಚರಿಸ್ತಾರೆ, ನಡಾವಳಿ ಅಂತ ಹೇಳುವಂಥದ್ದು.
ಹಾಂ ಆಚರಣೆ.
ಅದು ಐದು ವರ್ಷಕ್ಕೊಮ್ಮೆ ಕುಂಭ ಮಾಸದಲ್ಲಿ ಆಚರಣೆ, ಕುಂಭ ಮಾಸದಲ್ಲಿ ಆಚರಿಸುವಂಥದ್ದು.
ಹಾಂ ಕುಂಭ ಮಾಸದಲ್ಲಿ ವಿಶೇಷವಾಗಿ ಆಚರಣೆ
ಇಲ್ಲಿ ಎಲ್ಲ ದೈವಗಳಿಗೆ ಕೋಲಗಳನ್ನು ಐದು ವರ್ಷಗಳಿಗೆ ಒಮ್ಮೆ ಕೊಡು ಕೊಡುವಂಥ ಪದ್ಧತಿ.
ಕೊಡುವ
ಗುಳಿಗನ ಕೋಲ ಮಾತ್ರ ವರ್ಷಕ್ಕೆ ಏಪ್ರಿಲ್ ತಿಂಗಳಲ್ಲಿ ವಿಷು ಸಂಕ್ರಮಣದಂದು ಪ್ರತಿ ವರ್ಷ ಇರ್ತದೆ.
ಪ್ರತಿ ವರ್ಷ ಪ್ರತಿ ವರ್ಷ
ಉಳಿದ ದೈವಗಳಿಗೆ ಅದು ಬಬ್ಬರಿಯ, ವಿಷ್ಣುಮೂರ್ತಿ, ಪಿಲಿಚಾಮುಂಡಿ ಇದೆಲ್ಲ ಕೋಲಗಳು ಈ ಐದು ವರ್ಷಗಳಿಗೆ ಒಮ್ಮೆ ನಡೀತದೆ.
ಐದು ವರ್ಷಗಳಿಗೊಮ್ಮೆ ಅದಕ್ಕೆ ಮಹಾನಡಾವಳಿ ಅಂತ ಹೇಳಿ ಕರೆಯುವಂಥದ್ದು.
ಮಹಾನಡಾವಳಿ ಅಂತ ಕರೀತೇವೆ.
ಸುಮಾರು ಈ ಅಂದರೆ ಫೆಬ್ರವರಿ ಇಪ್ಪತ್ತೇಳರಿಂದ ಮಾರ್ಚು ಎರಡರವರೆಗೆ ಐದು ದಿವಸಗಳ ಕಾಲ ನಡೆಯುವಂಥದ್ದು.
ಹೌದು,
ಸುಮಾರು ಎಷ್ಟು ಜನರ ನಿರೀಕ್ಷೆಯನ್ನು ಇಟ್ಕೊಂಡು ನೀವು ಈ ಕಾರ್ಯಕ್ರಮವನ್ನು ಮಾಡ್ತೀರಿ?
ಈ ನಾಲ್ಕು ದಿನಗಳಲ್ಲಿ ನಾವು ಸುಮಾರು ಒಂದು ಇಪ್ಪತ್ತೈದು ಸಾವಿರ ಭಗವತ್ ಭಕ್ತರು ಇಲ್ಲಿ ಸೇರ್ತಾರೆ ಅಂತ ಒಟ್ಟು ಪ್ರತಿದಿನ ಅಲ್ಲ, ಒಟ್ಟು ಒಂದು ಇಪ್ಪತ್ತೈದು ಸಾವಿರ ಮಂದಿ ಇಲ್ಲಿ ಅನ್ನದಾನಕ್ಕೆ ಸೇರ್ತಾರೆ ಅಂತ ಹೇಳುವಂಥದ್ದು ನಮ್ಮದು ಒಂದು ನಿರೀಕ್ಷೆ.
ಇಪ್ಪತ್ತೈದು ಸಾವಿರ ಭಗವದ್ಭಕ್ತರು ಪ್ರತಿ ದಿವಸ ಅಲ್ಲ, ಒಟ್ಟು ಒಟ್ಟು ಆಗಲ್ಲ ಸೇರ್ತಾರೆ ಒಂದು ನಿರೀಕ್ಷೆ ನಿರೀಕ್ಷೆ
ಮಧ್ಯಾಹ್ನ, ರಾತ್ರಿ ಅದೇ ರೀತಿ ಉಪಹಾರದ ವ್ಯವಸ್ಥೆ ಎಲ್ಲವನ್ನು ನಾವು ವ್ಯವಸ್ಥೆ ಮಾಡಿದ್ದೇವೆ.
ಇಲ್ಲಿ ವ್ಯವಸ್ಥೆ ಮಾಡ್ತೀವಿ. ಈ ಐದು ವರ್ಷಗಳೊಮ್ಮೆ ನಡೆಯುವಂಥ ಈ ನಡಾವಳಿಯ ಖರ್ಚು ವೆಚ್ಚಗಳನ್ನು ಹೇಗೆ ನಿಭಾಯಿಸ್ತೀರಿ ನೀವು?
ನಾವು ಧನ ಸಂಗ್ರಹ ಮಾಡ್ತೇವೆ, ಎಲ್ಲರಿಂದಲೂ ಮಾಡ್ತೇವೆ.
ಧನ ಸಂಗ್ರಹ
ನಮ್ಮ ಸಮುದಾಯ, ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು ಸಮುದಾಯದವರಿಂದ, ಅದೇ ರೀತಿ ಭಗವದ್ಭಕ್ತರಿಂದ ಆರ್ಥಿಕ ಮೂಲಗಳನ್ನು ಕ್ರೋಢೀಕರಿಸಿಕೊಂಡು ನಾವು ಒಂದು ಸುಮಾರು ಎಲ್ಲವೂ ಸೇರುವಾಗ ಐವತ್ತರಿಂದ ಅರವತ್ತು ಲಕ್ಷ ನಾವು ಖರ್ಚನ್ನು
ಹಾಂ ನೀವು ಮಾಡ್ತೀರಿ. ಐವತ್ತರಿಂದ ಐವತ್ತು ಲಕ್ಷದಷ್ಟು ಒಂದು ಖರ್ಚು ವೆಚ್ಚವನ್ನು ಈ ವರ್ಷ ಈ ಸಲ ನೀವು ನಿರೀಕ್ಷಿಸ್ತಾ ಇದ್ದೀರಿ.
ಖರ್ಚು ನಿರೀಕ್ಷೆ ಮಾಡ್ತಾ ಇದ್ದೇವೆ.
ಹಾಂ ಭಗವದ್ಭಕ್ತರ ಎಲ್ಲ ನೆರವು ನಿನ್ನ ನಿರೀಕ್ಷೆಯಲ್ಲಿ ನೀವು ಇದ್ದೀರಿ.
ನಿರೀಕ್ಷೆಯಲ್ಲಿ ನಿಜಕ್ಕೂ
ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಯ ಕ್ಷೇತ್ರದ ಒಂದು ಆ ಮಹಾನಡಾವಳಿಗೆ ಕೈ ಜೋಡಿಸುವುದು ನಮ್ಮ ಕರ್ತವ್ಯ ಅಂತೇಳಿ ಈ ಸಂದರ್ಭದಲ್ಲಿ Samarasa Suddhi ಎಲ್ಲರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ವಿನಂತಿಸ್ತಾ ಇದೆ.
ನಿಜಕ್ಕೂ ಹ್ಮ್
ಯಾಕೆಂದರೆ ನಾವೆಲ್ಲ ಸೇರಿ ಹತ್ತು ಜನ ಸೇರಿದರೆ ಮಾತ್ರ ಇವತ್ತೊಂದು ಸಾಮುದಾಯಿಕ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಿರ್ವಹಿಸಲಿಕ್ಕೆ ಸಾಧ್ಯ. ಒಂದಿಬ್ಬರು ಅಥವಾ ನಾಲ್ಕು ಜನ ಕಮಿಟಿ ಸೇರಿಕೊಂಡು ಸುಮ್ಮನೆ ಕೂತ್ರೆ ಏನು ಸಾಧ್ಯ ಇಲ್ಲ.
ಏನಾಗುವುದು
ಪ್ರತಿಯೊಬ್ಬರು ಅವರವರದ್ದೇ ಆದ
ಅಲ್ಲ, ಅದಕ್ಕಿಂತಲೂ ನಾವೆಲ್ಲ ನಿಜಕ್ಕೂ ಏನು ಅಂತ ಹೇಳಿದ್ರೆ ಇದರಲ್ಲಿ ಅನನುಭವಿಗಳು ಅಂತ ಹೇಳ್ಬೋದು ನಾವು.
ಅನನುಭವ
ಅಂದರೆ ಇನ್ನು ಕೂಡ ಈ ಕ್ಷೇತ್ರದಲ್ಲಿ ಅಷ್ಟು ದೊಡ್ಡ ಅನುಭವ ಇದ್ದವರಲ್ಲ, ಹಿರಿಯ ತಲೆಗಳೆಲ್ಲ ನಮ್ಮಿಂದ ದೂರವಾಗಿವೆ.
ದೂರ ಆಗಿದೆ.
ಆದರೂ ಕೂಡ ಏನೋ ದೇವಿ ನಮ್ಮನ್ನು ನಡೆಸ್ತಾಳೆ ಅಂತ ಹೇಳುವ ಒಂದು ಭರವಸೆಯೊಂದಿಗೆ ಇದುವರೆಗೆ ನಮಗೆ ಬಂದಂಥ ಸ್ಪಂದನ ಕೂಡ ಒಂದು ಉತ್ತಮ ರೀತಿಯಲ್ಲಿ, ಅಂದರೆ ಮಾಡ್ಬೋದು ಅಂತ ಹೇಳುವ ಒಂದು ಭರವಸೆ, ಏನು ತೊಂದರೆ ಆಗ್ಲಿಕ್ಕಿಲ್ಲ ಅಂತ ಹೇಳುವ ಭರವಸೆ ಈಗ ನಮ್ಮ ಮುಂದೆ ಉಂಟು.
ಉತ್ತಮ ಭರವಸೆ ಉಂಟು.
ಏನು ಕಷ್ಟ ಬರಲಿಕ್ಕಿಲ್ಲ ಅಂತ ಹೇಳೋದು ನಮ್ಮ ನಿರೀಕ್ಷೆ.
ಈ ಕ್ಷೇತ್ರದ ಪ್ರಧಾನವಾಗಿ ಈ ಭಗವತಿಗೆ ಸಂಬಂಧಿಸಿ ಆರಾಧನೆಗೊಳ್ಳುವಾಗ ನಮಗೆ ಕಾರಣಿಕಗಳು ಕಾರಣಿಕೆಗಳು ಆಗಾಗ ಗೋಚರಿಸ್ತದೆ. ಅಂಥದ್ದೇನಾದರೂ ನೆನಪಿಸ್ಬೋದಾ ನಿಮಗೆ? ವಿಶೇಷವಾದಂಥ ಒಂದು ಏನಾದರೂ ನಿಮಗೇನಾದರೂ ನೆನಪಿದೆಯಾ, ಹೇಳ್ಬೋದಾ ವಿಶೇಷವಾದಂಥ ಕಾರಣಿಕೆಗಳು?
ಇನ್ನು ಗುಳಿಗನ ಬಗ್ಗೆ ದೈವ
ಹಾಂ, ಇಲ್ಲಿನ ಗುಳಿಗನಿಗೆ ಬಹಳ ಶಕ್ತಿ ಇರುವಂಥ ಒಂದು ಗುಳಿಗ, ಇದು ಮಂತ್ರವಾದಿ ಗುಳಿಗ ಅಂತ ಹೇಳೋದು.
ಹಾಂ ಮಂತ್ರವಾದಿ ಗುಳಿಗ.
ಮಂತ್ರವಾದಿ.
ಹಾಂ
ಈಗ ಯಾರಾದರೂ ಹಿಂದಿನ ಕಾಲದಲ್ಲಿ ಧನ ಕಾಣೆಯಾದರೆ, ಏನಾದರೂ ವಸ್ತು ಏನಾದರೂ ಕಾಣೆ, ಹಾಂ, ದೊಡ್ಡ
ಹಾಂ ಆ ಕಾಲದಲ್ಲಿ ಆ ನಂಬಿಕೆ ಇತ್ತು. ಇವಾಗ ಸ್ವಲ್ಪ ಅದಕ್ಕಿಂತ ದೊಡ್ಡದು. ಈಗ ನಮ್ಮ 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 ಮದುವೆ ಸಮಾರಂಭ ಅಥವಾ ಮದುವೆ ಉಸ್ ಇದಿರ್ಬೋದು ಅಥವಾ ಆರೋಗ್ಯದ ಬಗ್ಗೆ ನಂಬಿಕೊಂಡ್ರೆ ಆ ಗುಳಿಗ ಪರಿಹರಿಸ್ತಾನೆ
ಅದಕ್ಕೆ
ಅದೇ
ಎನ್ನುವಂಥದ್ದು.
ಪರಿಹಾರ ಒಂದು ವಿಶ್ವ.
ರೀತಿ ಚೀರುಂಬ ಭಗವತಿ ಆಗಿದ್ದರು ಕೂಡ ಇತ್ತೀಚೆಗೆ ಇಲ್ಲಿ ಒಂದು ಕಳ್ಳತನ ನಾವು ಅದೇ ಬೆಳಿಗ್ಗೆ ಇಲ್ಲಿ ಅರ್ಚಕರು ಬಂದಾಗ ಗರ್ಭಗುಡಿಯ ಬಾಗಿಲು ತೆರೆದಿತ್ತು, ಅದರ ಚಿನ್ನ ಬೆಳ್ಳಿ ಆಭರಣಗಳೆಲ್ಲ ದೋಚಿದ ಸ್ಥಿತಿಯಲ್ಲಿತ್ತು.
ಹಾಂ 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 ತೆರೆದಿತ್ತು ಚಲ್ ಸ್ಥಿತಿಯಲ್ಲಿ
ಪೊಲೀಸರೆಲ್ಲ ಬಂದರು. ಆದರೆ ಎಲ್ಲರೂ ನಮ್ಮ ದೇವಸ್ಥಾನವನ್ನು ನಂಬುವವರು ಅನೇಕ ಮಂದಿ ಇಲ್ಲಿ ಬಂದವರು, ಒಂದು ದೇವಿಯ ಒಂದೇ ಒಂದು ಚೂರು ಕೂಡ ಹೊರಗೆ ಹೋಗ್ಲಿಕ್ಕಿಲ್ಲ ಅಂತ.
ಹಾಂ
ಕೊನೆಗೆ ಪೊಲೀಸರೆಲ್ಲ ಬಂದರು. ನಾವು ಅರ್ಚಕರು ಹೋಗಿ ಒಳಗೆ ಬಾಗಿಲು ತೆರೆದು ನೋಡುವಾಗ ಎಲ್ಲ ತೆಗೆದ ಎಲ್ಲ ವಸ್ತುಗಳು ಅಲ್ಲೇ ಇತ್ತು. ಚಿನ್ನದ ಎಷ್ಟೋ ಲಕ್ಷ
ಚಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು ಅಂತ ಅಷ್ಟೇ ಹೊರತು ಅವರಿಗೆ ಏನನ್ನೂ ಒಯ್ಲಿಕ್ಕೆ ಆಗಲಿಲ್ಲ.
ಆ ಪೀಠ ಪೀಠದಿಂದ ಕೆಳಗೆ ಇದು ಅಷ್ಟೇ.
ಒಂದು ಹತ್ತು ಪೈಸೆ ಇಟ್ಟಿದ್ದಾರೆ ಅಂತ ಮಾತ್ರ ಇದರೊಳಗೆ ಇನ್ನೊಂದು ಒಯ್ಲಿಕ್ಕೆ ಆಗಲಿಲ್ಲ ಅಂತ ಹೇಳುವಂಥದ್ದು ನಾವು ಆ ದೇವಿಯ ಶಕ್ತಿ ಎಷ್ಟರ ಮಟ್ಟಿಗೆ ಉಂಟು ಅಂತ ಹೇಳುವಂಥದ್ದು
ಆಗಲಿಲ್ಲ. ಅಗೋಚರವಾದ ಯಾವುದೋ ಒಂದು ಶಕ್ತಿ ಅವರನ್ನು ಆ ಆ ಕೃತ್ಯದಿಂದ ಹಿಂದೆ ಸರಿಯುವಂತೆ ಮಾಡಿರ್ಬೋದು ಅಂತ ನಮ್ಮೊಂದು
ನಿಜಕ್ಕೂ ಇರ್ಬಹುದಲ್ವ.
ಅದೇ ಅಮ್ಮ ಪ್ರತ್ಯಕ್ಷ ಭಟ್ಟರು ಹೇಳಿದ್ರು.
ನಂಬಿಕೆ ಇರ್ಬೋದು.
ಪ್ರತ್ಯಕ್ಷ ಹಾಂ.
ಹಾಂ. ಆ ರೀತಿಯ ವಿಶೇಷವಾದಂಥ ಒಂದು ಹಿನ್ನೆಲೆ ಇರುವಂಥದ್ದು ಈ ಕ್ಷೇತ್ರದ ಒಂದು ವಿಶೇಷತೆ. ಅದರ ಜೊತೆಗೆ ಈ ಐದು ದಿವಸದ ಕಾರ್ಯಕ್ರಮಗಳಲ್ಲಿ ಪ್ರಮುಖವಾಗಿ ಉಳಾಲುಬೂಡು
ನಾಲ್ಕು ದಿನಗಳು.
ನಾಲ್ಕು ದಿನ.
ತಂತ್ರಿಗಳು ಇದರ ಕಾರ್ಮಿಕತ್ವವನ್ನು ವಹಿಸ್ತಾರೆ.
ಹೌದು,
ಹಾಗೆ ಕೊಂಡೆವೂರು ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮಿಗಳ ಆಶೀರ್ವಾದಗಳೊಂದಿಗೆ ಈ ಕಾರ್ಯಕ್ರಮ ನಡೀಲಿಕ್ಕಿದೆ.
ಆಶೀರ್ವಾದ ಮಾರ್ಗದರ್ಶನ.
ಇತರ ಕಾರ್ಯಕ್ರಮಗಳು ಏನೆಲ್ಲ ಇದೆ?
ಇಪ್ಪತ್ತೇಳನೇ ತಾರೀಕಿಗೆ ನಾವು ವಿಶೇಷವಾಗಿ ಒಂದು ಕುಂಬಳೆ ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದಿಂದ ಬರುವಂಥ ಆಕರ್ಷಕ ಶೋಭಾಯಾತ್ರೆ, ಮೆರವಣಿಗೆ, ಎಲ್ಲ ಸ್ತಬ್ಧ ಚಿತ್ರ ಟ್ಯಾಬ್ಲೋಗಳು, ಎಲ್ಲ ರೀತಿಯದ್ದು ಹೊರೆ ಕಾಣಿಕೆಗಳೆಲ್ಲ ಸೇರಿಕೊಂಡು ಎಷ್ಟೋ ಸಾವಿರಗಟ್ಟಲೆ ಜನರು, ಅನೇಕ ಸಂಘ ಸಂಸ್ಥೆಗಳು ಇದರೊಂದಿಗೆ ಕೈ ಜೋಡಿಸ್ತಾ ಉಂಟು.
ಹಾಂ, ಮೆರವಣಿಗೆ ಮೂಲಕ ಶೋಭಾಯಾತ್ರೆ, ಎಲ್ಲ ಸಮುದಾಯ ಸೇರಿಕೊಂಡು ಮೆರವಣಿಗೆ ಬರ್ತಾರೆ.
ಅದರಲ್ಲಿ ಬೇರೆ ಬೇರೆ ರೀತಿಯ ವೇಷಭೂಷಣಗಳು, ಬ್ಯಾಂಡು ವಾದ್ಯ ಘೋಷಗಳು.
ಅದು ಯಾವಾಗ? ಬೆಳಿಗ್ಗೆ, ಸಂಜೆ?
ಇಪ್ಪತ್ತೇಳರಂದು ಸಾಯಂಕಾಲ ಐದು ಗಂಟೆಗೆ ಅಲ್ಲಿಂದ ಹೊರಟು ಒಂದು ಒಂಬತ್ತು ಗಂಟೆ ಹತ್ತು ಗಂಟೆ ಒಳಗೆ ಇಲ್ಲಿ ಸೇರುವ ರೀತಿಯಲ್ಲಿ.
ಸಂಜೆ ನಾಲ್ಕು ಐದು ಗಂಟೆ ತಲುಪುವಂಥ ಒಂದು ವ್ಯವಸ್ಥೆ.
ಅದು ಬಹುಶಃ ಒಂದು ಕುಂಬಳೆಯ ಇತಿಹಾಸದಲ್ಲೇ ಒಂದು ಒಂದು ಆಗಲೇಬೇಕು ಅಂತ ಹೇಳುವಂಥ ಒಂದು ಪ್ರಯತ್ನದಲ್ಲಿ ನಾವು ನಮ್ಮ
ಮರೆಯಲಾಗದ ಘಟನೆ ಆಗ್ಬೋದು. ಬೇಕು
ಹೌದು.
ದಯಾನಂದನವರೆಲ್ಲ ಇದರ ಆ ಒಂದು ಘೋಷಯಾತ್ರೆ ಸಮಿತಿಯ ಸಂಚಾಲಕರಾಗಿ ದುಡಿತಾ ಇದ್ದಾರೆ.
ದುಡಿತಾ ಇದ್ದಾರೆ.
ನಮ್ಮ ಪ್ರಯತ್ನ ಆ ಮಟ್ಟಿಗೆ ನಾವು ಒಂದು ಹದಿನೈದು ವರ್ಷ ಹಿಂದೆ ಒಂದು ಮೆರವಣಿಗೆ ಮಾಡಿದ್ದೇವೆ, ಅದು ಕೂಡ ಒಂದು ಸ್ಮರಣೀಯವಾಗಿತ್ತು.
ಓಹೋ ಓಹೋ ಹೌದು.
ಅದಕ್ಕಿಂತಲೂ ಇನ್ನೂ ಸ್ವಲ್ಪ ಚಂದಕ್ಕೆ ಮಾಡಬೇಕು ಅಂತ ಹೇಳುವ ಒಂದು ಪ್ರಯತ್ನ ಅದು ಇಪ್ಪತ್ತೇಳನೇ ತಾರೀಕಿಗೆ ನಡೀತದೆ.
ಹಾಂ, ಇಪ್ಪತ್ತೇಳು ಹಾಂ
ಪ್ರತಿದಿನ ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮೊದಲೆರಡು ದಿನ ತುಳು ನಾಟಕದ ಒಂದು ಜೋಡುಕಲ್ಲಿನ ಒಂದು, ಇನ್ನೊಂದು ಅರವಿಂದ ಬೋಳಾರ ನೇತೃತ್ವದ ಒಂದು ತಂಡದಿಂದ, ಲಕ್ಷ್ಮಿ ತಂಡದಿಂದ, ಮೂರನೇ ದಿನ ರಮೇಶ್ ಚಂದ್ರ ಬೆಂಗಳೂರು ಅವರ ಒಂದು ಗಾನಮೇಳ ರಾತ್ರಿ, ನಾಲ್ಕನೇ ದಿನ ನಮ್ಮ ಊರಿನ ಕಲಾವಿದರಿಗೆ ಎಲ್ಲರಿಗೂ ಒಂದು ಐದು ವರ್ಷಕ್ಕೊಮ್ಮೆ ಒಂದು ಚಾನ್ಸ್ ಕೊಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಹಾಗೆ
ಕಾರ್ಯಕ್ರಮಗಳು. ಹಾಂ, ಅರವಿಂದ ಬೋಳಾರ ಹಾಂ, ಗಾನಮೇಳ ಕಲಾವಿದರು. ಅದರ ಜೊತೆಗೆ ಬಹಳಷ್ಟು ಮಹಿಳೆಯರು ಸೇರಿಕೊಂಡು ಮೆಗಾ ತಿರುವಾದಿರ ನೃತ್ಯ, ಕೋಲ್ಕಳಿ ಅಂತ ಕೈಕೊಟ್ಟು ಕಲಿ ಇಂತಹ ಸಾಂಸ್ಕೃತಿಕ ಜಾನಪದ ಹಿನ್ನೆಲೆಯ ಪ್ರದರ್ಶನಗಳು ಕೂಡ ಈ
ಮೆಗಾ ತಿರುವಾದಿರ ನೃತ್ಯ, ಅದೇ ರೀತಿ ಕೋಲ್ಕಳಿ ಒಂದು ದಿನ, ಕೈಕೊಟ್ಟು ಕಳಿ ಅಂತ ಕೈ ಬಡಿಯುವಂಥದ್ದು ಜಾನಪದ ಹಿನ್ನೆಲೆಯ ಪ್ರದರ್ಶನ. ಅದರಲ್ಲಿ ನೂರೈವತ್ತರಷ್ಟು ಮಹಿಳೆಯರು, ಅದು ಕೂಡ ಒಂದು ವೆರೈಟಿ, ಒಂದು ವಿಶೇಷತೆ.
ಭಾಗವಹಿಸಲಿಕ್ಕಿದ್ದಾರೆ.
ಕಳೆದ ವರ್ಷ ನೂರರಷ್ಟು ಮಹಿಳೆಯರಿದ್ದರು, ಈ ವರ್ಷ ಅದು ಒಂದು ಹೊಸ ಪ್ರಯತ್ನ ನಮ್ಮ ಒಟ್ಟಿನಲ್ಲಿ.
ಪ್ರಯತ್ನ ಆಗ್ತಾ ಇದೆ.
ಅದೇ ನಾನು ಆವಾಗಲೇ ಹೇಳಿದಾಗ ಒಂದು ಊರಿನ ಒಂದು ದೊಡ್ಡ ಜಾತ್ರೆಯಾಗಿ ಮಾರ್ಪಡುತ್ತದೆ ಅಂತ ಹೇಳುವಂಥದ್ದು.
ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಈ ನಾಲ್ಕು ಹೊತ್ತು ಕೂಡ ಆಹಾರ ಬಂದವರಿಗೆಲ್ಲರಿಗೂ ಕೂಡ ಬರುವ ಆಹಾರ ಮಾಡಬೇಕು.
ಆಹಾರ ಬಂದಂಥ ಭಗವದ್ಭಕ್ತರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಒಳ್ಳೆ ಒಂದು ಆತಿಥ್ಯ ಸತ್ಕಾರ ಮಾಡಬೇಕು ಅಂತೇಳಿ ಅದಕ್ಕೂ ಕೂಡ ನಾವು ಒಂದು ಒಳ್ಳೆ ಆತಿಥ್ಯ ಸತ್ಕಾರಕ್ಕೆ ಒಂದು ವಿಪುಲವಾದಂಥ ಒಂದು ಸಮಿತಿಯನ್ನು ನಾವು ಮಾಡಿದ್ದೇವೆ.
ವ್ಯವಸ್ಥೆ ಸಮಿತಿಯನ್ನು ಮಾಡಿ ಹ್ಞೂ
ಬಂದಂಥ ಭಕ್ತರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಆಹಾರದಲ್ಲಿ ಅಂತೂ ಅವರಿಗೆ ಸಂತೃಪ್ತಿಯಿಂದ ತೆರಳುವಂತಾಗಬೇಕು ಅಂತ ಹೇಳುವ ಒಂದು ಪ್ರಯತ್ನವನ್ನು ಕೂಡ ಮಾಡುತ್ತಾ ಇದ್ದೇವೆ ನಾವು.
ತೊಂದರೆ ಆಗಬಾರ್ದು ಮಾಡ್ತಾ ಇದ್ದಾರೆ. ಅಂತೂ ಒಟ್ಟು ಎಲ್ಲ ಸಮುದಾಯಗಳನ್ನು ಜೊತೆಯಾಗಿಸಿ ಒಂದು ಮಹಾನಡಾವಳಿಯನ್ನು ಒಂದು ಐತಿಹಾಸಿಕವಾಗಿ ಮಾಡುವಂಥ ಒಂದು ದೊಡ್ಡ ಒಂದು ಕೈಂಕರ್ಯಕ್ಕೆ ನೀವೆಲ್ಲ, ನೀವಂತಲ್ಲ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಏನು ಸಾಕ್ಷಿ ಆಗ್ತಾ ಇದ್ದೇವೆ.
ಮಾಡಬೇಕು.
ನಮ್ಮ ಕುಂಬಳೆ ಸೀಮೆ ಅಂದರೆ ಹಾಗೆ ಎಲ್ಲ ಸಮುದಾಯಗಳು ಸೇರಿಕೊಂಡು ಬಹಳಷ್ಟು ಅದ್ಧೂರಿಯಾಗಿ ಇವತ್ತು ಅನೇಕ ಕ್ಷೇತ್ರಗಳ ಬ್ರಹ್ಮಕಲಶಗಳು, ಪುನರ್ ಪ್ರತಿಷ್ಠಾ ಉತ್ಸವಗಳು ಇದೆಲ್ಲ ಬಹಳಷ್ಟು ಉತ್ಸಾಹದಿಂದ ಬಹಳಷ್ಟು ಭಕ್ತರ ಸಹಕಾರದೊಡನೆ ತುಂಬ ಚಂದವಾಗಿ ನಡೀತಾ ಇರುವಂತಹ ಹೊತ್ತಲ್ಲಿ ಈ ಮಹಾನಡಾವಳಿ ಕೂಡ ಒಂದು ಅಜರಾಮರವಾದಂಥ ಒಂದು ಐತಿಹಾಸಿಕ ಒಂದು ಏನು ಏನು ಹೇಳ್ತೇವೆ ಅಂದರೆ ಐತಿಹಾಸಿಕವಾದಂಥ ಒಂದು ದಾಖಲೆಯನ್ನು ನಿರ್ಮಿಸುವಲ್ಲಿ ಖಂಡಿತವಾಗಿಯೂ ಯಶಸ್ವಿ ಆಗ್ತದೆ ಅಂತೇಳಿ ನಾವು ಭಾವಿಸ್ತಾ ಇದ್ದೇವೆ. ಈ ಮೂಲಕ ನಮ್ಮ ಕಾಸರಗೋಡು ಜಿಲ್ಲೆಯ ಒಟ್ಟು ಸಮಾಜದ ಅಭಿವೃದ್ಧಿಗೆ, ಸಮಾಜದ ಬೆಳವಣಿಗೆಗೆ ಒಂದು ಅಭೂತಪೂರ್ವವಂಥ ಬೆಂಬಲವನ್ನು ಜನರಿಂದಲೂ ಕೂಡ ನಿರೀಕ್ಷಿಸ್ತಾ.
ಇಬ್ಬರು ಹೇಳಲಿಕ್ಕೆ ಇಬ್ಬರು ದೊಡ್ಡ ಧಾರ್ಮಿಕ ಮುಖಂಡ ಮುಖಂಡರು, ಮಹಾನ್ ದಾನಿಗಳು, ಕುಳೂರು ಕನ್ಯಾನ ಸದಾಶಿವ ಶೆಟ್ಟರು, ಅದೇ ರೀತಿ ನಮ್ಮ ಕೆ ಕೆ ಶೆಟ್ಟಿ ಕುತ್ತಿಕರ್, ಇಬ್ಬರನ್ನು ಕೂಡ ನಾವು ಇಲ್ಲಿ ಕರೆಸಿ ಒಂದು ಉತ್ತಮ ರೀತಿಯಲ್ಲಿ ಅವರನ್ನು ಗೌರವಿಸುವಂಥ ಒಂದು, ಅಂದರೆ ಅವರು ಅವರು ಮಾಡುವಂತಹ ಧಾರ್ಮಿಕ ಸೇವೆಯನ್ನು, ಸಾಮಾಜಿಕ ಸೇವೆಯನ್ನು ಪರಿಗಣಿಸಿ
ಹಾಂ ಶಿವ ಶೆಟ್ಟಿ, ಕೆ ಕೆ ಶೆಟ್ಟಿ ಹಾಂ ಕುತ್ತಿಗೆ ಕರೆಸಿ ಅವರು ಕೂಡ ಸನ್ಮಾನ. ಹೌದು, ಖಂಡಿತವಾಗಿಯೂ ಕಳೆದ ಅನೇಕ ಒಂದು ಐದಾರು ಏಳು ವರ್ಷಗಳಿಂದ ನಮ್ಮ ಜಿಲ್ಲೆಯಲ್ಲಿ ಅನೇಕ ಮಂದಿ ಧಾರ್ಮಿಕ ಸಾಮಾಜಿಕ ಮುಂದಾಳುಗಳು, ಶ್ರದ್ಧಾ ಕೇಂದ್ರ ಇರ್ಬೋದು ಅಥವಾ ಜನರ ಕೌಟುಂಬಿಕ ವ್ಯವಸ್ಥೆಗಳಲ್ಲಿ ಇಲ್ಲೆಲ್ಲ ಅನೇಕವಾದಂತಹ ಒಂದು ಪರಿಣಾಮಕಾರಿ ವ್ಯಕ್ತಿ ಏನು ವಿಶಿಷ್ಟತೆಯನ್ನು ಅವರು ಮೂಡಿಸ್ತಾ ಇದ್ದಾರೆ. ಕೆ ಕೆ ಶೆಟ್ಟಿ ನಮ್ಮ ಕುತ್ತಿಕಾರ ಇರ್ಬೋದು, ಹಾಗೆ ಕುಳೂರು ಕನ್ಯನ ಸದಾಶಿವ ಶೆಟ್ಟಿ ಇರ್ಬೋದು, ಹಾಗೆ ಅನೇಕ ಒಂದು ಈ ರೀತಿ ಅನೇಕ ಧಾರ್ಮಿಕ ಮುಂದಾಳುಗಳ ಒಂದು ಸಹಕಾರದೊಡನೆ ಇಂತಹ ಕ್ಷೇತ್ರಗಳೆಲ್ಲ ಪುನರ್ನಿರ್ಮಾಣ ಜೀರ್ಣೋದ್ಧಾರಗೊಳ್ಳುತ್ತಿರುವ ಹೊತ್ತಲ್ಲಿ ಅವರು ಇಲ್ಲಿಗೆ ಬರಲಿಕ್ಕೆ ಇದ್ದಾರೆ.
ಬರ್.
ಈ ಒಂದು ನಡಾವಳಿ ಉತ್ಸವವನ್ನು ಯಶಸ್ವಿಯಾಗಿ ಮುನ್ನಡೆಸುತ್ತೆ ಮುನ್ನಡೆಸಲಿಕ್ಕಿದ್ದಾರೆ ಅನ್ನೋದನ್ನು ಹೇಳ್ತಾ, ಈ ರೀತಿಯ ಮಹಾನಡಾವಳಿ ಉತ್ಸವಗಳು ಎಲ್ಲ ಭಕ್ತರ ಒಂದು ಏನು ಅವರ ಶ್ರದ್ಧಾಳುಗಳ ಆ ಒಂದು ಬಯಕೆಯನ್ನು ಈಡೇರಿಸುವಲ್ಲಿ ಅವರ ಆಂತರಂಗಿಕವಾದಂಥ ನೋವು ಆ ಒಂದು ಬೆ ಇದಿರ್ತದಲ್ಲ ಅದನ್ನೆಲ್ಲ ಪೂರೈಸಿ ಅವರಿಗೆ ಸನ್ಮಂಗಲ ಅಥವಾ ಆ ಒಂದು ತೃಪ್ತಿಯನ್ನು ಸಮ ಜೀವನದಲ್ಲಿ ನೀಡಲಿ ಅಂತೇಳಿ ಭಗವತಿಯಲ್ಲಿ ಪ್ರಾರ್ಥಿಸ್ತಾ ಆ ಮಹಾನಡಾವಳಿ ಉತ್ಸವದ ಆ ಒಂದು ಸೊಬಗನ್ನು ಕಾಣಲಿಕ್ಕೆ ನಾವೆಲ್ಲ ಭೇಟಿಯಾಗೋಣ.
ಫೆಬ್ರವರಿ ಇಪ್ಪತ್ತೇಳರಿಂದ ಮಾರ್ಚ್ ಎರಡರವರೆಗಿನ ಸಂಭ್ರಮದಲ್ಲಿ ನಾವೆಲ್ಲ ಭೇಟಿಯಾಗೋಣ ಅಂತೇಳಿ ಹೇಳಿಕೊಂಡು ಈ ಒಂದು ಪುಟ್ಟ ಎಪಿಸೋಡನ್ನು ಇಲ್ಲಿ ಕೊನೆಗೊಳಿಸ್ತಾ ಇದ್ದೇನೆ. ಈ ರೀತಿಯ ಕಾಸರಗೋಡಿನ ವಿವಿಧ ದೇವಾಲಯಗಳಿರ್ಬೋದು, ವಿಶಿಷ್ಟ ವ್ಯಕ್ತಿಗಳಿರ್ಬೋದು, ಇವರ ಪರಿಚಯವನ್ನು Samarasa Suddhi ನಿರಂತರವಾಗಿ ಮಾಡ್ತಾ ಇದೆ. Samarasa Suddhi ಡಾಟ್ ಕಾಮ್ ಜಾಲತಾಣದ ಮೂಲಕ ದಿನನಿತ್ಯ ಸುದ್ದಿಗಳನ್ನು ಪ್ರಕಟಿಸ್ತಾ ಇದೆ. ನಮಗೆಲ್ಲ ನೀವು ಬೆಂಬಲ ಕೊಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿಕೊಂಡು ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನಮಸ್ಕಾರಗಳು.